ಹ್ಞೂ, ಏನು ನಿನ್ನ ಹೆಸ್ರೇನು?
ಮೋಹಿತು.
ಮೋಹಿತ್. ನಿನ್ನ ಹೆಸರು?
ನನ್ನ ಹೆಸರು ಸುಭಾಷ್.
ಸುಭಾಷ. ನಿನ್ನ ಹೆಸರು?
ತನ್ಮಯ್.
ಹಾಂ, ಗಣೇಶ ಗಣೇಶ ಎಲ್ಲಿತ್ತಿದ್ದು?
ಗುಡ್ಡೆ ಮೇಲೆ ತಗೊಬಂದ.
ಗುಡ್ಡೆ ಮೇಲೆ ತಗೊಂಡು ಬಂದಿತ್ತಾ? ಮತ್ತೆ?
ನಮ್ಮ ಅಪ್ಪನ ಕೈಲಿ ತೆಗಿಸ್ಕೊಂಡು.
ತೆಗಿಸ್ಕೊಂಡಿತ್ತಾ? ಯಾವಾಗ ತೆಗಿಸ್ಕೊಂಡಿತ್ತು?
ಗಣಪತಿ ಹಬ್ಬದಲ್ಲಿ.
ಹಾಂ, ಗಣಪತಿ ಹಬ್ಬದಲ್ಲಿ.
ಹ್ಮ್.
ಹಾಂ.
ಬುಡ್ಲಿ ಅಲ್ಲಿ.
ಇವ್ರ ಅಣ್ಣ ಚಿರಾಗು ಇದು ಮುರಿದಾಕ್ಬಿಟ್ಟು ಕರ್ಪೂರ ಹಚ್ಬಿಟ್ಟವನು.
ಹಾಂ, ಹೌದಾ?
ಮುರ್ಲೆ ಮುರ್ದಾಗಿತ್ತು.
ಹೋಗಲಿ ಹೋಗಲಿ ಬಿಡು. ಇದಕ್ಕೆ ಯಾವತ್ತು ನೀವು ಗಣೇಶ ಯಾವತ್ತು ತಂದಿತ್ತು ನೀನು?
ಗಣಪತಿ ಹಬ್ಬ.
ಗಣಪತಿ ಹಬ್ಬದ ದಿವಸ ತಂದ? ಎಲ್ಲಿ ಇದಕ್ಕೆ ದಿನಾಲು ಪೂಜೆ ಮಾಡ್ತಾಯಿದ್ಯಾ?
ಹ್ಮ್.
ಹಾಂ, ಇವತ್ತೇ ಪ್ರಸಾದನ ಕೊಡ್ತೀಯಾ ದಿನಾಲು ಏನು?
ಹೌದು, ನಾವೇ ಅಲ್ಲಿ ನಮ್ಮ ಮನೆ ತಾವು ಕೊಟ್ಟೆ ಎಲ್ಲಾರ್ಗು.
ಹಾಂ, ಗಣೇಶ ಹಬ್ಬ ಆಗೋಯ್ತಲ್ಲ, ಮತ್ತೆ ಯಾಕೆ ಇದು ಇನ್ನೂ ಹಿಂಗೆ ಇಟ್ಕೊಂಡು ಆಟ ಆಡೋಕ್ಕಾ?
ನಾವು ಆಟ ಆಡ್ತೀವಿ.
ಯಾವಾಗ ಬರ್ತೀವಿ?
ಓಕೆ ಓಕೆ. ಇವತ್ತು
ಸಾರೇ ದಿನ ತಗೊಬಂದೊಯ್ದ.
ಹಾಂ, ಹೌದಾ? ಆಯಿತು, ಎಲ್ಲ ಎದ್ದು ನಿಂತ್ಕೊಡ್ರಿ, ಕ್ಲೀನಾಗಿ ಫೋಟೋ ವಿಡಿಯೋ ತೆಗಿತೀನಿ. ಆಯಿತು, ಹೇಳ್ರಿ, ಇವಾಗ ಹೇಳ್ಬೇಕು ಗಣಪತಿ ಬಪ್ಪ ಮೋರಿ ಅಂತ ಏನು ಹೇಳ್ತೀರಾ ಹೇಳ್ರಿ.
ಗಣಪತಿ ಬಪ್ಪ ಮೋರ್ಯ.
ಟಮಟೆ ಬಿಡಿ, ಟಮಟೆ ಟಮಟೆ ಟಮಟೆ.
ಹಾಂ, ಸಾಕಾ? ಇಲ್ಲ, ಟಮ್ಟೇನು ಬೇಡ, ಹಂಗೆ ಹೇಳ್ರಿ.
ಗಣಪತಿ ಬಪ್ಪ ಮೋರ್ಯ.
ನಿಧಾನ ಕಣೋ, ಎಲ್ಲರೂ ಸಿದಾಯ್ತಾರೆ. ಓಕೆ ಫ್ರೆಂಡ್ಸ್, ಹೌದು.
ನಾನು ವಯಸ್ಸು ಜ್ವರ ಕೊಟ್ಬಿಟ್ರೆ ಸಾಕಪ್ಪ.
ಯಾವ ಊರಿದು?
ಜೈಪುರ.
ಜೈಪುರ.
ಜೈಪುರ. ಹಾಂ, ನೀನು ಎಷ್ಟನೇ ಕ್ಲಾಸ್ ಓದ್ತಾ ಇರೋದು?
ನಾನು ತೋ.
ಹಾಂ, 2. ನೀನು?
2 ಅಂಗನವಾಡಿ.
ನೀನು ಅಂಗನವಾಡಿನಾ?
ಏಯ್, ವಿಡಿಯೋ ಮಾಡ್ತಾ ಇದೆಯಾ?
ಆಯಿತು. ಹ್ಞೂ, ಲೈವ್ ಇಲ್ಲ, ಮಾಮೂಲಿ ವೀಡಿಯೋ ಮಾಡ್ಕೋತೀನಿ ಬಿಡಿ.
ಲೈವ್ ಮಾಡು. ವಿಡಿಯೋ ಮಾಡ್ಕೊಂಡು ಮಾಮೂಲಿ.
ಹಾಂ, ಆಯ್ತು ಇರು. ಆಯಿತು, ಚೆನ್ನಾಗಿ ಓದಬೇಕು. ಆಯಿತು, ಗಣೇಶ ನಿಮ್ಗೆಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆ ಬುದ್ಧಿ ಕೊಡಲಿ. ಚೆನ್ನಾಗಿ ಓದ್ರಿ, ಚೆನ್ನಾಗಿ ಓದಬೇಕು. ದಸರಾ ರಜಾ ತಾನೇ?
ಇನ್ನು 10 ದಿನ.
ಇನ್ನೂ 10 ದಿವಸ ರಜಾ ನಿಮಗೆ. ಆಯಿತು, ಒಳ್ಳೇದಾಗಲಿ. ಬಾಯ್ ಬಾಯ್.